Good morning students.
Good morning, sir.
ಮಕ್ಕಳೇ, ನಾನು ಈ ದಿನ ನಿಮಗೊಂದು ಕತೆ ಹೇಳ್ತೀನಿ.
Yes, sir.
ಈ ಕತೆ ಹೆಸರು ಬೆಲೆ ಬಾಳುವ ಕತ್ತೆ. ಏನು ಹೇಳಿ? ಬೆಲೆ ಬಾಳುವ ಕತ್ತೆ. ಕತೆಯನ್ನು ಶುರು ಮಾಡೋಣ.
Yes, sir.
Okay. ಒಂದಾನೊಂದು ಊರಿರುತ್ತೆ. ಆ ಊರಿನಲ್ಲಿ ರಾಮಶೆಟ್ಟಿ ದಿನಸಿ ಅಂಗಡಿಯ ಮಾಲೀಕ.
Yes, sir.
ಒಂದಾನೊಂದು ಊರಿರುತ್ತೆ.
Yes, sir.
ಆ ಊರಲ್ಲಿ ರಾಮಶೆಟ್ಟಿ ಅಂತ ಒಬ್ಬ ಇರ್ತಾನೆ.
Yes, sir.
ಅವನು ಒಂದು ಅಂಗಡಿಯನ್ನು ಹಾಕ್ಕೊಂಡಿರ್ತಾನೆ. ಅವನೇನು ಮಾಡ್ತಾನೆ, ಒಂದು ದಿನ ಸಂತೆಗೆ ಹೋಗ್ತಾನೆ. ಸಂತೆಯಲ್ಲಿ ಅವನಿಗೆ ಏನೇನು ಬೇಕೋ ಎಲ್ಲ ಸಾಮಾನುಗಳನ್ನು ಕೊಂಡ್ಕೊತಾನೆ. ಹಾಗೆ ಅವನು ಮನೆಗಾಗಿ ಕತ್ತರಿ ಹಾಗೂ ಸುತ್ತಿಗೆ ಸಹ ಕೊಂಡನು.
Yes, sir.
ಅವನೇನು ಮಾಡ್ತಾನೆ, ಒಂದು ಕತ್ತರಿ ಮತ್ತು ಒಂದು ಸುತ್ತಿಗೆ ಸಹ ತಗೊತಾನೆ. ಸಾಮಾನುಗಳನ್ನು ಹೇಗೆ ತೆಗೆದುಕೊಂಡು ಹೋಗುವುದು ಅಂತ ಶೆಟ್ಟಿ ಯೋಚನೆ ಮಾಡ್ತಾ ಇರ್ತಾನೆ. ಅಯ್ಯೋ, ಸಂತೆಯಲ್ಲಿ ಇಷ್ಟು ಸಾಮಾನುಗಳನ್ನು ತೆಗೆದುಕೊಂಡಿದ್ದೀನಲ್ಲ, ಇದನ್ನೆಲ್ಲ ನಾನು ಯಾವ ರೀತಿಯಾಗಿ ಎತ್ಕೊಂಡು ಹೋಗೋದು ಊರಿಗೆ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಯಾರೋ ದೂರದಲ್ಲಿ ಕೂಗ್ತಾ ಇರ್ತಾರೆ. ಏನಂತ ಕೂಗ್ತಾ ಇರ್ತಾರೆ? ಕೊಳ್ಳಿರಿ ಕೊಳ್ಳಿರಿ, ಇದು ವಿಶೇಷವಾದ ಕತ್ತೆ, ಕೊಳ್ಳಿರಿ ಕೊಳ್ಳಿರಿ, ಇದು ವಿಶೇಷವಾದ ಕತ್ತೆ ಅಂತ ಒಬ್ಬ ಏನು ಮಾಡ್ತಾ ಇರ್ತಾನೆ, ಕೂಗ್ತಾ ಇರ್ತಾನೆ. ಅವನು ಕೂಗ್ತಾ ಇರೋದನ್ನ ರಾಮಶೆಟ್ಟಿ ಏನು ಮಾಡ್ತಾನೆ, ಕೇಳಿಸ್ಕೊತಾನೆ. ಯಾರು ಅಲ್ಲಿ ಕೂಗ್ತಾ ಇದ್ದಾರಲ್ಲಪ್ಪ ಅಂತ ಹೋಗಿ ನೋಡಿದಾಗ ಅವನು ಏನಂತ ಕೂಗ್ತಾ ಇರ್ತಾನೆ ಗೊತ್ತಾ? ಇದು ವಿಶೇಷವಾದ ಕತ್ತೆ, ದೇವರು ದೊಡ್ಡವನು ಎಂದರೆ ಓಡುತ್ತದೆ, ತಥಾಸ್ತು ಎಂದರೆ ನಿಂತಿಕೊಳ್ಳುತ್ತದೆ ಅಂತ ಹೇಳ್ತಾನೆ. ಇದು ವಿಶೇಷವಾದ ಕತ್ತೆ ಯಾಕೆ ಗೊತ್ತಾ? ದೇವರು ದೊಡ್ಡವನು ಅಂತ ಆ ಕತ್ತೆ ಹತ್ರ ಹೇಳಿದ್ರೆ ಆ ಕತ್ತೆ ಏನು ಮಾಡುತ್ತೆ, ಓಡೋದಕ್ಕೆ ಶುರು ಮಾಡುತ್ತೆ. ನೀನು ತಥಾಸ್ತು ಅಂದರೆ ಸಾಕು, ಕತ್ತೆ ಏನು ಮಾಡುತ್ತೆ, ನಿಂತ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾನೆ. ರಾಮಶೆಟ್ಟಿ ಏನು ಮಾಡ್ತಾನೆ, ಓ ಇದ್ಯಾವುದಪ್ಪ ವಿಶೇಷವಾಗಿದೆ ಈ ಕತ್ತೆ, ಈ ಕತ್ತೆಯನ್ನು ನಾನು ಯಾಕೆ ತಗೊಂಬಾರ್ದು ಅಂತ ಯೋಚನೆ ಮಾಡ್ತಾನೆ. ಅವನೇನು ಮಾಡ್ತಾನೆ, ರಾಮಶೆಟ್ಟಿ ಕತ್ತೆ ಮಾರುವವನ ಬಳಿಗೆ ಹೋಗ್ತಾನೆ. ಹೋಗಿದ್ದೆ, ನಿನ್ನ ಕತ್ತೆಗೆ ಎಷ್ಟು ಬೆಲೆ ಅಂತ ಕೇಳ್ತಾನೆ. ಆವಾಗ ಕತ್ತೆ ಮಾರುವವನು ಏನು ಹೇಳ್ತಾನೆ, 100 ರೂಪಾಯಿ. ಎಷ್ಟು ರೂಪಾಯಿ? 100 ರೂಪಾಯಿ ಅಂತ ಹೇಳ್ತಾನೆ. 100 ರೂಪಾಯಿ ಜಾಸ್ತಿ ಆಯಿತು, ನಾನು ನಿನಗೆ 90 ರೂಪಾಯಿ ಕೊಡ್ತೀನಿ, ಕೊಡ್ತೀಯಾ ಕತ್ತೆಯನ್ನು ಅಂತ ಕೇಳ್ತಾನೆ. ಅದಕ್ಕೆ ಕತ್ತೆ ಮಾರುವವನು ಏನು ಮಾಡ್ತಾನೆ, ಓ ಹೋಗ್ಲಿ ಬಿಡಿ ಸ್ವಾಮಿ, 90 ರೂಪಾಯಿ ಆದರೂ ಕೊಡಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, 90 ರೂಪಾಯಿನ ಈಸ್ಕೊಂಡು ಕತ್ತೆಯನ್ನು ರಾಮಶೆಟ್ಟಿಗೆ ಮಾರ್ಬಿಡ್ತಾನೆ.
ಇಲ್ಲಿ ಕೊಡ್ತಾರೆ.
ಮುಂದೆ ಏನಾಗುತ್ತೆ? ರಾಮಶೆಟ್ಟಿ ಏನು ಮಾಡ್ತಾನೆ, ಕತ್ತೆಯನ್ನು ಕರ್ಕೊಂಡು ಅವನು ತಗೊಂಡಿರ್ತಾನಲ್ಲ ಸಾಮಾನುಗಳನ್ನು, ಆ ಸಾಮಾನುಗಳನ್ನೆಲ್ಲ ಎತ್ಕೊಂಡು ಕತ್ತೆ ಮೇಲೆ ಕುತ್ಕೊತಾನೆ.
ಹಲೋ.
ಕತ್ತೆ ಮೇಲೆ ಕುತ್ಕೊಂಡು ಏನು ಹೇಳ್ತಾನೆ, ದೇವರು ದೊಡ್ಡವನು ಅಂತ ಹೇಳ್ತಾನೆ. ತಕ್ಷಣನೇ ಕತ್ತೆ ಏನು ಮಾಡುತ್ತೆ, ಓಡೋದಕ್ಕೆ ಶುರು ಮಾಡುತ್ತೆ. ಕತ್ತೆ ಮೇಲೆ ರಾಮಶೆಟ್ಟಿ ಕುತ್ಕೊಂಡಿದ್ದಾನಲ್ಲ, ಕತ್ತೆ ಓಡ್ತಾ ಇದ್ರೆ ರಾಮಶೆಟ್ಟಿಗೆ ಏನಾಗೋಗುತ್ತೆ, ತುಂಬ ಖುಷಿ ಆಗೋಗುತ್ತೆ.
ಖುಷಿ
ಮುಂದೆ ಏನಾಗುತ್ತೆ, ದಾರಿಯ ನಡುವೆ ಶೆಟ್ಟಿಗೆ ಬಾಯಾರಿಕೆ ಆಗುತ್ತೆ. ಕತ್ತೆ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಶೆಟ್ಟಿಗೆ ಏನಾಗುತ್ತೆ, ಬಾಯಾರಿಕೆ ಆಗುತ್ತೆ. ಅಯ್ಯೋ ಎಲ್ಲಾದರೂ ಸ್ವಲ್ಪ ನೀರು ಕುಡಿಬೇಕಪ್ಪ ನಾನು ಅಂತ ಏನು ಮಾಡ್ತಾನೆ, ಅತ್ತ ಇತ್ತ ನೋಡ್ತಾನೆ, ಏನನ್ನ ಕಾಣಿಸುತ್ತೇನೋ ನೀರು ಕುಡಿಬೇಕು ಅಂತ ಆ ಕಡೆ ಈ ಕಡೆ ನೋಡಿದಾಗ ಅಲ್ಲೊಂದು ನದಿ ಇರುತ್ತೆ.
ಯಪ್ಪ. ಎಸ್. ಎಸ್.
ನದಿಯಲ್ಲಿ ನೀರು ಹರಿತಾ ಇರುತ್ತೆ. ಅದನ್ನು ಏನು ಮಾಡ್ತಾನೆ, ಓ ಅಲ್ಲೋಗಿ ನೀರನ್ನು ಕುಡಿಯೋಣ ಅಂತ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿದ ತಕ್ಷಣ ಇವಾಗ ಕತ್ತೆ ಓಡ್ತಾ ಇರುತ್ತಲ್ಲ, ಅದನ್ನು ನಿಲ್ಲಿಸ್ಬೇಕು.
ಎಸ್.
ನಿಲ್ಲಿಸಿದ್ರೆ ತಾನೇ ಅವನು ಇಳಿಯೋದಕ್ಕೆ ಸಾಧ್ಯ.
ಎಸ್.
ಅವನು ಏನು ಹೇಳಬೇಕು, ಕತ್ತೆ ನಿಂತ್ಕೊಬೇಕಾದ್ರೆ ನಾನು ಏನು ಹೇಳಬೇಕು ಅಂತ ಏನು ಮಾಡಿರ್ತಾನೆ, ಮರ್ತೋಗಿರ್ತಾನೆ.
ಎಸ್. ಅಯ್ಯೋ ನಾನು.
ಕತ್ತೆ ಓಡೋದಕ್ಕೆ ದೇವರು ದೊಡ್ಡವನು ಅಂತ ಹೇಳಿದ್ರೆ ಕತ್ತೆ ಓಡ್ತಾನೇ ಇರುತ್ತೆ.
ಎಸ್.
ಅದು ನಿಂತ್ಕೊಬೇಕಂದ್ರೆ ಇನ್ನೊಂದು ಪದ ಹೇಳ್ಬೇಕಲ್ಲ, ಅದನ್ನು ಮರ್ತೋಗಿರ್ತಾನೆ. ಕತ್ತೆ ಮಾತ್ರ ಏನು ಮಾಡ್ತಾ ಇರುತ್ತೆ, ವೇಗವಾಗಿ ಓಡ್ತಾನೇ ಇರುತ್ತೆ. ಇವನು ನಿಂತ್ಕೋ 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 ಅಂದ್ರೆ ಅದು ನಿಲ್ತಾನೆ ಇಲ್ಲ. ಶೆಟ್ಟಿಗೆ ಗಾಬರಿ ಆಯಿತು, ಭಯ ಆಗೋಯ್ತು. ಏನಪ್ಪಾ ಮಾಡೋದೀಗ, ಏನಪ್ಪಾ ಮಾಡೋದು, ಈ ಕತ್ತೆನ ಹೆಂಗಪ್ಪ ನಾನು ನಿಲ್ಸೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಥಟ್ ಅಂತ ಅವನಿಗೆ ಒಂದು ಜ್ಞಾಪಕ ಬಂತು.
ಹಿಂಗಿಟ್ಕೊಂಡಿರೋನು.
ಓ, ಇದಕ್ಕೆ ನಾನು ತಥಾಸ್ತು ಅಂದರೆ ನಿಂತ್ಕೊಳ್ಳುತ್ತೆ ಅಂತೇಳಿದ ತಕ್ಷಣ ಅವನೇನು ಮಾಡ್ತಾನೆ, ಶೆಟ್ಟಿ ತಥಾಸ್ತು ಅಂತ ಹೇಳ್ತಾನೆ. ತಥಾಸ್ತು ಅಂದಿದ ತಕ್ಷಣನೇ ಕತ್ತೆ ಏನು ಮಾಡುತ್ತೆ, ನಿಂತ್ಕೊಂಡ್ಬಿಡುತ್ತೆ.
ನಿಂತ್ಕೊಬಿಡುತ್ತೆ.
ಶೆಟ್ಟಿ ಕತ್ತೆಯಿಂದ ಕೆಳಗಡೆ ಇಳಿದು, ಅಬ್ಬಾ ದೇವರು ದೊಡ್ಡವನು, ನನ್ನನ್ನು ಕಾಪಾಡಿಬಿಟ್ಟ. ಏನು ಹೇಳ್ತಾನೆ, ಅಬ್ಬಾ ದೇವರು ದೊಡ್ಡವನಪ್ಪ, ನನ್ನ ಕಾಪಾಡಿಬಿಟ್ಟ ಅಂತಾನೆ. ಆವಾಗ ಅವನು ದೇವರು ದೊಡ್ಡವನು ನನ್ನನ್ನು ಕಾಪಾಡಿಬಿಟ್ಟ ಅಂತ ಅವ್ನ್ ಗೊತ್ತಿಲ್ದರೇ ಹೇಳ್ಬಿಡ್ತಾನೆ, ದೇವರು ದೊಡ್ಡವ್ರು.
Yes, sir.
ಇವ್ ನಾವು ಅಂತಿರಲ್ಲ, ನಾವು ನಮ್ಗೆ ಯಾವ್ದನ್ನ ಒಂದು ಅಪಾಯದಿಂದ ತಪ್ಪಿಸ್ಕೊಂಡಿದ ತಕ್ಷಣ ಅಬ್ಬಾ ದೇವ್ರು ದೊಡ್ಡವನಪ್ಪ, ನಮ್ಮನ್ನು ಕಾಪಾಡ್ಬಿಟ್ಟಪ್ಪ, ದೇವ್ರು ಇದಾನಪ್ಪ ಅಂತ ನಾ ಅಂತಿರ್ತಲ್ಲ. ಅವನು ದೇವ್ರು ದೊಡ್ಡವನಪ್ಪ, ನಾನು ಕಾಪಾಡ್ಬಿಟ್ಟಪ್ಪ ಅಂದಿದ ತಕ್ಷಣ ಕತ್ತೆ ಏನ್ ಮಾಡುತ್ತೆ? ಯಾಕೆ ಓಡೋಗಿದ್ದು? ಅವನು ದೇವರು ದೊಡ್ಡವನು ಅಂತಾನಲ್ಲ, ಆ ಮಾತನ್ನ ಕೇಳಿಸ್ಕೊಂಡು ಕತ್ತೆ ಮತ್ತೆ ಏನ್ ಮಾಡುತ್ತೆ?
ಹೊಟ್ಟೆ.
ಓಡೋದಕ್ಕೆ ಶುರು ಮಾಡುತ್ತೆ. ಇವನು ಆ ಕತ್ತೆ ಹಿಂದೆನೇ ಏನ್ ಮಾಡ್ತಾನೆ? ಹಿಡ್ಕೊಳ್ಳೋದಕ್ಕೆ ಹೋಗ್ತಾನೆ. ಆ ಕತ್ತೆ ಮೇಲೆಲ್ಲ ಸಾಮಾನುಗಳು ಇಟ್ಟಿರ್ತಾನಲ್ಲ, ಆ ಕತ್ತೆ ಓಡ್ತಾ ಓಡ್ತಾ ಇದ್ದಂಗೆ ಆ ಸಾಮಾನುಗಳು ಕೂಡ ಒಂದೊಂದೇ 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 ಬಿದ್ದೋಗ್ತಾ ಇರುತ್ತೆ.
Yes, sir.
ಅವನೇನ್ ಮಾಡ್ತಾನೆ? ಆ ಸಾಮಾನುಗಳನ್ನ ಆರಿಸ್ಕೊಳ್ತಾ ಇರ್ತಾನೆ.
Yes, sir.
ಮತ್ತೆ ಏನ್ ಮಾಡ್ತಾನೆ ಅವನು? ಏನ್ ಮಾಡ್ತಾನೆ?
Yes, sir.
ಹಿಂಗಾದ್ರೂ ಮಾಡಿ ಕತ್ತೆನ ನಿಲ್ಲಿಸ್ಬೇಕು ಅಂತ ಅವ್ನು ಮತ್ತೆ ಏನ್ ಹೇಳ್ತಾನೆ? ತಥಾಸ್ತು. ಏನ್ ಹೇಳ್ತಾನೆ?
ತಥಾಸ್ತು.
ತಥಾಸ್ತು ಅಂತಾನೆ. ತಥಾಸ್ತು ಅಂದಿದ ತಕ್ಷಣ ಕತ್ತೆ ಏನಾಗುತ್ತೆ? ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಅವನೇನ್ ಮಾಡ್ತಾನೆ? ಆ ಕತ್ತೆಯನ್ನ ಹಿಡ್ಕೊಂಡು ಸಾಮಾನುಗಳನ್ನ ಎತ್ಕೊಂಡು ಮನೆಗೆ ಹೋಗ್ತಾನೆ. ಆಮೇಲೆ ಯೋಚನೆ ಮಾಡ್ತಾನೆ, ಈ ಕತ್ತೆಯಿಂದ ನನಗೇನಾದರೂ ಉಪಯೋಗ ಇದೆಯಾ? ಈ ಕತ್ತೆಗಾಗಿ ನಾನು 90 ರೂಪಾಯಿಗಳನ್ನು ಖರ್ಚು ಮಾಡಿದ್ದೀನಿ. ನನಗೆ 90 ರೂಪಾಯಿ ಲಾಭ ಆಯ್ತಾ ನಷ್ಟ ಆಯ್ತಾ?
ನಷ್ಟ ಆಯ್ತು.
ನನಗೆ 90 ರೂಪಾಯಿ ನಷ್ಟ ಆಯಿತು ಅಂತ ಏನು ಮಾಡ್ತಾನೆ ಶೆಟ್ಟಿ? ಯೋಚನೆ ಮಾಡ್ತಾನೆ.
ಇದೇನು ಸರ್ ಇದು?
ಆಗ ಶೆಟ್ಟಿಗೆ ಒಂದು ಉಪಾಯ ಉಳಿಯುತ್ತೆ. ಏನು ಮಾಡ್ತಾನೆ? ನಾನು ಹೆಂಗಾದರೂ ಮಾಡಿ 90 ರೂಪಾಯಿಯನ್ನ ವಾಪಸ್ ತಗೊಬೇಕು. ಶೆಟ್ಟಿ ಮೊದಲೇ ವ್ಯಾಪಾರಿ ಅಲ್ಲ, ನಂಗೆ 90 ರೂಪಾಯಿ ನಷ್ಟ ಆಗಿದೆ, ಮತ್ತೆ ನಾನು ಏನು ಮಾಡಬೇಕು?
Yes, sir.
ವಾಪಸ್ಸು ತಗೊಬೇಕು ಅಂತ ಯೋಚನೆ ಮಾಡಿಬಿಟ್ಟು ಅವ್ರ ಮನೆ ಮುಂದೆ ಒಂದು ಗುಡಾರ ಹಾಕ್ತಾನೆ. ಒಂದು ಗುಡಾರ ಹಾಕಿ ಊರಲ್ಲೆಲ್ಲ ಹೋಗಿ ಕೂಗ್ತಾನೆ. ಏನಂತ ಕೂಗ್ತಾನೆ? ಇದು ವಿಶೇಷವಾದ ಕತ್ತೆ, ಬನ್ನಿ ಬನ್ನಿ ನೋಡಲು ಕೇವಲ 50 ಪೈಸೆ. ಇದು ವಿಶೇಷವಾದ ಕತ್ತೆ, ಬನ್ನಿ ಬನ್ನಿ ನೋಡಲು ಕೇವಲ 50 ಪೈಸೆ ಅಂತ ಊರಲ್ಲಿರೋರಿಗೆಲ್ಲ ಹೇಳ್ತಾನೆ. ನನ್ನ ಹತ್ರ ಒಂದು ವಿಶೇಷವಾದ ಕತ್ತೆ ಇದೆ, ಅದನ್ನು ನೋಡ್ಬೇಕಾದ್ರೆ ನಿಮಗೆ 50 ಪೈಸೆ ಕೊಡಬೇಕಷ್ಟೆ ಅಂತ ಹೇಳ್ತಾನೆ.
ಅಷ್ಟೇ, ಇನ್ನು ಒಂದೇ.
ಆಗ ಊರವ್ರು ಏನು ಮಾಡ್ತಾರೆ? ಇದ್ಯಾವುದಪ್ಪ ವಿಶೇಷವಾದ ಕತ್ತೆ ಅಂತ ಊರವ್ರಿಗೆಲ್ಲ ಒಂಥರ ಏನು ಕುತೂಹಲ, ನೋಡ್ಬೇಕಪ್ಪ ನೋಡಬೇಕು, ಆ ಕತ್ತೆನ ನೋಡಬೇಕು ಅಂತ ಹೇಳ್ಬಿಟ್ಟು ಊರವರೆಲ್ಲ ಏನು ಮಾಡ್ತಾರೆ?
ಯಾವ್ದಪ್ಪ ಇದು? ಅಷ್ಟೇ.
ಲೈನಲ್ಲಿ ಹೋಗ್ತಾ ಇದ್ದಾರೆ.
ಎಸ್ ಸರ್.
ಗುಂಪು ಗುಂಪಾಗಿ ಹೋಗ್ತಾ ಇದ್ದಾರೆ, ಲೈನಲ್ಲಿ ಹೋಗ್ತಾ ಇದ್ದಾರೆ. ಮಾತು ಬಲ್ಲ ಕತ್ತೆ ನೋಡಿರಿ, ಕೇವಲ 50 ಪೈಸೆ, 50 ಪೈಸೆ ಅಂತ ಅನೌನ್ಸ್ ಮಾಡ್ತಾನೆ. ಊರ್ ಜನರೆಲ್ಲ ಏನು ಮಾಡ್ತಾನೆ? ಊರ್ ಜನರೆಲ್ಲ ಕತ್ತೆಯನ್ನು ನೋಡೋದಕ್ಕೆ ಬರ್ತಾರೆ. ಬಂದಾಗ ಅವನೇನು ಮಾಡ್ತಾನೆ ಶೆಟ್ಟಿ, ಎಲ್ಲರ ಹತ್ರ 55 ಪೈಸೆ ಈಸ್ಕೊಳ್ತಾ ಇರ್ತಾನೆ. ಅಲ್ಲಿ ತೋರಿಸ್ತಾನೆ ಇವನು ಶೆಟ್ಟಿ. ಏನು ಹೇಳ್ತಾನೆ? ದೇವರು ದೊಡ್ಡವನು ಅಂದರೆ ಕತ್ತೆ ಓಡೋದು, ತಥಾಸ್ತು ಅಂದರೆ ಕತ್ತೆ ನಿಂತ್ಕೊಳ್ಳೋದು. ಅದನ್ನೆಲ್ಲ ಜನ ನೋಡಿ ಏನು ಮಾಡ್ತಾರೆ? ಖುಷಿ ಪಡ್ತಾರೆ. ಓ ಹೌದಪ್ಪ, ಇದು ವಿಶೇಷವಾದ ಕತ್ತೆನೇ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ? ಶೆಟ್ಟಿಗೆ ದುಡ್ಡನ್ನು ಕೊಡ್ತಾರೆ. ಶೆಟ್ಟಿಗೆ ಖರ್ಚು ಮಾಡಿದ್ನಲ್ಲ ಕತ್ತೆ ಮೇಲೆ 90 ರೂಪಾಯಿ, ಅದು ವಾಪಸ್ಸು ಬಂದ್ಬಿಡುತ್ತೆ.
ಅದನ್ನ ಜಾಸ್ತಿ ಆಗುತ್ತೆ.
ನೀವ್ ಹೇಳಿ ಮಕ್ಕಳೇ, ಮಾತು ಕೇಳುವ ಕತ್ತೆಯ ಕೊಂಡ ಶೆಟ್ಟಿ ಜಾಣ ತಾನೆ?
ಸರ್.
ಜಾಣ ತಾನೆ? ನಾವೇನು ಹೇಳಿದ್ರು ಎಲ್ಲ ಮಾತನ್ನು ಕತ್ತೆ ಕೇಳಿಸ್ಕೊಳ್ಳೋದಿಲ್ಲ. ಅದು ಕೇಳಿಸ್ಕೊಳ್ಳೋದು ಎರಡೇ ಎರಡು ಮಾತು.
ಎರಡೇ.
ಏನೇನು ಹೇಳಿ?
ಎರಡೇ.
ದೇವರು ದೊಡ್ಡವನು, ತಥಾಸ್ತು, ಅಷ್ಟೇ. ಚೆನ್ನಾಗಿದೆ ಕತೆ?
ಸರ್.
Yeah.